ಇತ್ತೀಚಿನ ದಿನಗಳಲ್ಲಿ ಧರ್ಮಸ್ಥಳದಲ್ಲಿ ನಡೆಯುವಂಥ ಘಟನೆ ಎಲ್ಲರಿಗೂ ಗೊತ್ತಿರುವ ವಿಷಯ. ಧರ್ಮಸ್ಥಳ ಮತ್ತು ಧರ್ಮಸ್ಥಳ ಕ್ಷೇತ್ರ ವಿಷಯದಲ್ಲಿ ಮುಸ್ಲಿಂ ಸಮುದಾಯದವರನ್ನು ಎಳೆದು ತರುತ್ತಿರುವುದು ಅತ್ಯಂತ ಖೇದಕರದ ಸಂಗತಿ. ಧರ್ಮಸ್ಥಳದ ಪರವಾಗಿ ಮುಸಲ್ಮಾನರು ಪರವಾಗಿ ಮಾತನಾಡುವುದು ಸಂಘ ಪರಿವಾರ ಸೇರಿದ ವ್ಯಕ್ತಿಗಳು, ಅದರ ವಿರುದ್ಧ ಮಾತನಾಡುವುದು ಕೂಡ ಸಂಘ ಪರಿವಾರದ ಸೇರಿದಂಥ ವ್ಯಕ್ತಿಗಳು. ಆದರೆ ಒಬ್ಬನೇ ಒಬ್ಬ ಮುಸ್ಲಿಂ ಧಾರ್ಮಿಕ ಮುಖಂಡರಾಗಲಿ, ಧಾರ್ಮಿಕ ಸಂಘಟನೆಯ ಪ್ರಮುಖರಾಗಲಿ, ಬೇರೆ ಬೇರೆ ಸಂಘಟನೆಯ ಪ್ರಮುಖರಾಗಲಿ ಧರ್ಮಸ್ಥಳದ ಪರವಾಗಿ ಅಥವಾ ವಿರುದ್ಧವಾಗಿ ಮಾತನಾಡಿ ಮಾತನಾಡಲಿಲ್ಲ. ಆದರೆ ವಿನಾಕಾರಣ ಮುಸ್ಲಿಮರನ್ನು ಪಿತೂರಿಯ ಭಾಗವೆಂದು ಕೆಲವರು, ಈ ಹಿಂದೆ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕರವರು ಇದರ ಹಿಂದೆ ಮುಸ್ಲಿಮರ ಕೈವಾಡದೆ, ಅನಾಮಿಕ ವ್ಯಕ್ತಿ, ಮುಸ್ಲಿಂ ಸಮುದಾಯಕ್ಕೆ ಸೇರಿದ ವ್ಯಕ್ತಿ, ಆತ ಕಂಪ್ಲೇಂಟ್ ಕೊಟ್ಟ ಕಾರಣ ಇವತ್ತು ಎಸ್ ಐ ಟಿ ತನಿಖೆ ಆಗಿದಂತೆ ಸುಳ್ಳು ಅನ್ನು ಹೇಳ್ತಾ ಇದ್ದಾರೆ. ಮಾಜಿ ಉಪಮುಖ್ಯಮಂತ್ರಿ ಪಿ ಎಫ್ ಐ ಅವರು ಕೈವಾಡ ಇದೆ ಅಂತ ಹೇಳ್ತಾ ಇದ್ದಾರೆ. ಪಿ ಎಫ್ ಐ ನಿಷೇಧಿತ ಸಂಘಟನೆ, ಅದರ ಹೆಸರು ಹೇಳುವುದೇ ತಪ್ಪು ಅವರು. ಅದರ ಕೈವಾಡ ವಸಂತ ಗಿಳಿಯಾಳರು ಕೂಡ ಮುಸ್ಲಿಮರ ಬಗ್ಗೆ ಇದರ ಹಿಂದೆ ಅವರಿದ್ದಾರೆ, ಇದರ ಹುನ್ನಾರ ನಡೆಯುತ್ತದೆ ಎಂಬ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ ಅಂದರೆ, ಈ ಘಟನೆಯನ್ನು ಡೈವರ್ಟ್ ಮಾಡಲಿಕ್ಕೆ, ಧರ್ಮಸ್ಥಳದ ಘಟನೆಯನ್ನು ಡೈವರ್ಟ್ ಮಾಡಿ ಇಲ್ಲಿ ಕೋಮು ಗಲಭೆ ಸೃಷ್ಟಿ ಮಾಡಲಿಕ್ಕೆ ಒಂದು ಹುನ್ನಾರವನ್ನು ನಡೆಯುತ್ತಿದೆ. ಇತ್ತೀಚೆಗೆ ನೀವು ನೋಡಿರ್ಬೋದು, ಒಬ್ಬರು ಕಾಂಗ್ರೆಸ್ಸಿನ ಹಿರಿಯ ನಾಯಕರು, ಕೇಂದ್ರದ ಮಾಜಿ ಸಚಿವರಾದಂಥ ಜನಾರ್ದನ ಪೂಜಾರಿ ಅವರು ಧರ್ಮಸ್ಥಳದಲ್ಲಿ ಮಾತ್ರ ಯಾಕೆ ಊತ ಹೆಣವನ್ನು ನೀವು ಹಗೆಯುತ್ತಿದ್ದೀರಿ, ಮಸೀದಿಗಳಲ್ಲಿ ಹೆಣಗಳಿಲ್ವ ಎಂಬ ಮಾತನ್ನು ಕೂಡ ಹೇಳಿದ್ದು ನಾವು ನೋಡಿದ್ದೇವೆ. ಮಸೀದಿಯಲ್ಲಿ ಮಸೀದಿಯಲ್ಲಿ ಹೆಣವನ್ನು ಹೂಳುವುದಿಲ್ಲ. ಮಸೀದಿಯ ಪಕ್ಕದಲ್ಲಿ ದಫನ ಭೂಮಿ ಕಬ್ರಸ್ಥಾನ ಅಂತ ಇದೆ. ಅದರಲ್ಲಿ ನ್ಯಾಯಯುತವಾಗಿ ಆಯುಷ್ಯ ಮುಗಿದು ಯಾರೆಲ್ಲ ಸಾಯ್ತಾರೆ ಅವರನ್ನು ಇಲ್ಲಿ ಅಲ್ಲಿ ದಫನ ಮಾಡುವಂಥ ಕಾರ್ಯಕ್ರಮ ಆಗಿದೆ. ಅಲ್ಲಿ ಇಷ್ಟರವರೆಗೆ ಸತ್ತವರೆಲ್ಲ ಜನಾರ್ದನ ಪೂಜಾರಿಗೆ ಓಟ್ ಹಾಕಿದವರೇ ಇರುವುದು.
ಜನಾರ್ದನ ಪೂಜಾರಿಯನ್ನು ನಾಲ್ಕು ಸಲ ಸಚ್ ಎಂ ಪಿಯಾಗಿ, ಕೇಂದ್ರದ ಸಚಿವರಾಗಿ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಪ್ರಮುಖ ಕಾರ್ಯಕರ್ತರು ಇದೇ ಜಿಲ್ಲೆಯ ಮುಸ್ಲಿಂ ಬಾಂಧವರನ್ನು ಅವರು ಅರಿತುಕೊಳ್ಬೇಕು. ಅವರದೇ ಸಮುದಾಯದ ಜನ ಅವರನ್ನು ಸೋಲಿಸಿ ಮನೆಯಲ್ಲಿ ಕೂತ್ಕೊಳ್ಳಿಸೋದು ಅವ್ರಿಗೆ ಗೊತ್ತಿಲ್ಲವೇ? ನಾವಿವತ್ತು ಏಕಾಏಕಿಯಾಗಿ ಜನಾರ್ದನ ಪೂಜಾರಿ ಅವರಿಗೆ ಧರ್ಮಸ್ಥಳದ ಮೇಲೆ ಪ್ರೀತಿ ಉಕ್ಕಿ ಹರಿಯುತ್ತಿದೆ. ಧರ್ಮಸ್ಥಳವನ್ನು ಮುಜರಾಯಿ ಇಲಾಖೆಗೆ ಸೇರಿಸಬೇಕು ಅಂತ ಹೇಳಿದ್ದೇ ಜನಾರ್ದನ ಪೂಜಾರಿ ಅವರು. ಧರ್ಮಸ್ಥಳದ ಆ ದೇವಸ್ಥಾನಕ್ಕೆ ವಿರುದ್ಧವಾಗಿ ಕನ್ಯಾಡಿಯಲ್ಲಿ ದೇವಸ್ಥಾನ ಕಟ್ಟಿಸಲಿಕ್ಕೆ ಕಾರಣಕರ್ತರು ಕೂಡ ಇದೇ ಜನಾರ್ದನ ಪೂಜಾರಿ ಅವರು. ಅವರಿಗೆ ಬಹುಶಃ ಇವತ್ತು ಮರ್ತಿರ್ಬೋದು. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನು ಅವಮಾನ ಮಾಡಿದ್ದು ಕೂಡ ಇದೇ ಜನಾರ್ದನ ಪೂಜಾರಿ ಅವರು. ಇವತ್ತು ಆ ಧರ್ಮಸ್ಥಳ ಮತ್ತು ಆ ಪವಿತ್ರ ಇದಿದೆಲ್ಲ, ಇದು ಕ್ಷೇತ್ರ ಇದೆಲ್ಲ, ಅದರ ಮೇಲೆ ಭಾರಿ ಅವರಿಗೆ ಪ್ರೀತಿ ಉಕ್ಕಿ ಹರಿತಿದೆ. ಧರ್ಮಸ್ಥಳದಲ್ಲಿ ಆದ ಘಟನೆ, ಕುಮಾರಿ ಸೌಜನ್ಯ ಇರ್ಬೋದು, ಅನನ್ಯ ಭಟ್ ಇರ್ಬೋದು, ಪದ್ಮಾವತಿ ಇರ್ಬೋದು, ಉಳಿದ ಇತರ ಜನರು ಅಲ್ಲಿ ಸತ್ತಿದ್ದಾರೆ ಅಂತೇಳಿ ನಾವು ಕೊಡಲಿಲ್ಲ. ಮುಸಲ್ಮಾನರು ಯಾರೂ ಕಂಪ್ಲೇಂಟ್ ಕೊಡಲಿಲ್ಲ. ಯಾರೋ ಕೊಟ್ಟಿದ್ದಾರೆ, ಎಸ್ ಐ ತನಿಖೆ ಆಗ್ತದೆ. ಅಲ್ಲಿ ತಪ್ಪು ಕಂಡು ಬಂದರೆ ಎಷ್ಟೇ ಪ್ರಭಾವಶಾಲಿ ವ್ಯಕ್ತಿ ಆದರೂ ಕೂಡ ಅವರ ಮೇಲೆ ಕಠಿಣವಾದಂಥ ಶಿಕ್ಷೆಯನ್ನು ಅದಕ್ಕೆ ಬೇಕಾದಂಥ ತನಿಖಾ ಸಂಸ್ಥೆ ಇದೆ, ಅವರು ವಹಿಸ್ಕೊಳ್ತಾರೆ. ಇವತ್ತು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಮುಸಲ್ಮಾನರಿಗೆ ಅತಿಯಾದ ಪ್ರೀತಿ ಇದೆ, ಗೌರವ ಇದೆ. ವೀರೇಂದ್ರ ಹೆಗ್ಗಡೆಯ ಬಗ್ಗೆ ಯಾವುದೇ ಒಂದು ಮುಸಲ್ಮಾನರು ಇದುವರೆಗೆ ಅವರ ಮೇಲೆ ಯಾವುದೇ ಆರೋಪ ಮಾಡಲಿಲ್ಲ, ಅವರ ಮೇಲೆ ಯಾವುದೇ ಹೇಳಿಕೆಯನ್ನು ಕೂಡ ಕೊಡಲಿಲ್ಲ. ಅಲ್ಲಿ ಸೌಹಾರ್ದಯುತವಾಗಿ ಅಲ್ಲಿ ವರ್ಷಕ್ಕೊಮ್ಮೆ ಅವರು ಸೌಹಾರ್ದ ಸಭೆ ಮಾಡಿ ಎಲ್ಲ ಸಮುದಾಯವನ್ನು ಸೇರಿಸಿ ಅಲ್ಲಿ ಒಗ್ಗಟ್ಟಿನಿಂದ ಆ ಏರಿಯಾದಲ್ಲಿ ಇದುವರೆಗೆ ಯಾವುದೇ ಒಂದು ಕೋಮು ಗಲಭೆ ಆದರೂ ಕೂಡ ನಡೀಲಿಲ್ಲ. ಆದರೆ ಇವತ್ತು ಈ ಮುಸಲ್ಮಾನರನ್ನು ಯಾಕೆ ಇದಕ್ಕೆ ಎಳ್ತಾ ಇರ್ತಾರಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಏನಾಗಿದೆ ಅಂದರೆ, ನಾನು ನನಗೆ ಒಂದು ಅನಿಸ್ತಾ ಇದೆ, ದಕ್ಷಿಣ ಭಾರತದಲ್ಲಿ ಅಲ್ಪಸಂಖ್ಯಾತ ಜೈನ ಸಮುದಾಯಕ್ಕೆ ಸೇರಿದ ಏಕೈಕ ಆಡಳಿತ ಇರುವುದು ಧರ್ಮಸ್ಥಳದಲ್ಲಿ. ಅದನ್ನು ಕಬಳಿಸುವಂಥ ಹುನ್ನಾರ ಇವತ್ತು ಕೆಲವು ಹಿಂದುತ್ವವಾದಿಗಳಿಂದ ನಡೀತಾ ಇದೆ. ಅದನ್ನು ಧರ್ಮಸ್ಥಳದ ಧರ್ಮಾಧಿಕಾರಿ ಹೆಗ್ಗಡೆ ಅವರು ಅದನ್ನು ಅರ್ಥ ಮಾಡಿಕೊಳ್ಬೇಕಂದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.